ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಬಂದುಬಿಟ್ಟು ಮಾವಿನ ಹಣ್ಣಿನ ಕೇಸರಿ ಬಾತು. ಏನು ಸಖತ್ತಾಗಿರುತ್ತೆ ಗೊತ್ತಾ? ಇವಾಗ ಮಾವಿನ ಹಣ್ಣಿನ ಸೀಸನ್ ಅಲ್ವಾ? ಯಾವ ಸೀಸನ್ನಲ್ಲಿ ಏನು ಹಣ್ಣುಗಳು ಬರ್ತವೆ, ಆವಾಗ ಮಾಡಿಕೊಂಡ್ರೆ ಏನೋ ಒಂಥರ ಬೇರೆ ಬೇರೆ ರುಚಿ ಮಾಡ್ಕೊಂಡು ತಿಂದೀವಿ ಅನಿಸುತ್ತೆ. ಹಾಗಾಗಿ ನಮ್ಮ ಮನೆಯಲ್ಲಿ ಮಾವಿನ ಹಣ್ಣಿದ್ದು, ಹಂಗಾರೆ ಇದು ಒಂದು ರೆಸಿಪಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೀವು ನಿಮಗೂ ತೋರಿಸ್ದಂಗೆ ಆಗುತ್ತೆ, ನಾವು ಮಾಡಿ ತಿಂದಂಗೆ ಆಗುತ್ತೆ ಅಂತ. ಈಗ ಹೆಂಗೆ ಮಾಡೋದಂತ ನೋಡೋಣವಾ? ನಾನು ಒಂದು ಎರಡು ಮೂರು ಮಾವಿನ ಹಣ್ಣು ತೊಗೊಂಡು ಅದರದ್ದೆಲ್ಲ ಒಳಗಿಂದು ಹಣ್ಣೆಲ್ಲ ತಕ್ಕೊಂಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ನೋಡಿರಿ, ಈ ಥರ ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಳ್ಳಿ. ಇನ್ನೊಂದು ಕಡೆ ಒಲೆ ಮೇಲೆ ಬಾಣಲಿ ಇಟ್ಟು ಅದಕ್ಕೆ ತುಪ್ಪನೋ ಎಣ್ಣೆನೋ ಹಾಕ್ಕೊಳ್ಳಿ. ನಾನು ಎಣ್ಣೆ ಹಾಕಿದ್ದೀನಿ ಒಂದು 2 ಸ್ಪೂನಷ್ಟು. ಹಾಗೆ ಒಂದು ಪಾತ್ರೆಯಲ್ಲಿ ನೀರು ಕಾಯಕ್ಕಿಟ್ಟಿದ್ದೀನಿ, ಬಿಸಿನೀರು. ಈಗ ಪಾತ್ರೆಗೆ ಒಂದು ಲೋಟ ರವೆ ಹಾಕ್ಕೊಂಬಿಟ್ಟು ರವಾನ ಹುರ್ಕೊಳ್ಳೋಣ. ನೀವು ತುಪ್ಪ ಹಾಕಿ ಆದರೂ ಹುರ್ಕೋಬೋದು, ಎಣ್ಣೆ ಏನಾರ ಹಾಕಿ ಹುರ್ಕೋಬೋದು. ಈಗ ನಾನು ಎಣ್ಣೆ ಹಾಕಿಬಿಟ್ಟು ಹುರ್ಕೊತಾ ಇದ್ದೀನಿ. ಇದಕ್ಕೆ ಈಗ ಒಂದು ಅರ್ಧ ಲೋಟದಷ್ಟು ಸಕ್ಕರೆ ಹಾಕ್ಕೊಳ್ಳೋಣ. ನೀವು ನಿಮ್ಮ ಸ್ವೀಟು ಭಾಳ ಬೇಕೋ ಕಡಿಮೆ ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಯಾವುದು ಲೋಟದಿಂದ ರವೆ ತೊಗೊಂಡಿದ್ನೋ ಅದೇ ಲೋಟದಿಂದ ಸಕ್ಕರೆ ತೊಗೊಂಡಿದ್ದೀನಿ. ತೊಗೊಂಡು ಈಗ ಎರಡೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಾಡ್ಕೊಂಡು ಅದಕ್ಕೆ ಒಂದು 2 ಲೋಟದಷ್ಟು ನೀರು ಬಿಸಿ ಇಟ್ಟಿದ್ದೆ. ಈಗ ಮತ್ತೆ ಹಾಲು ಬೇರೆ ಹಾಕ್ತೇವಲ್ಲ, ಅದಕ್ಕೆ ಒಂದು ಲೋಟ ನೀರನ್ನ ಹಾಕ್ಕೊತಾನೆ ಇದಕ್ಕೆ. ನೋಡಿ, ಬಿಸಿ ನೀರು ಕುದಿಯಿದ್ವಲ್ವ, ಅವನ್ನ ಒಂದು 1.25 ಲೋಟದಷ್ಟು ನೀರು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕಲಿಸ್ಕೊಳ್ಳೋಣ. ನೀರು, ಸಕ್ಕರೆ, ರವೆ ಎಲ್ಲ ಏಕಾಗ್ಬೇಕು. ನೋಡಿರಿ, ಈಗ ಹಂಗೆ ಕುದೀತಾ ಇರುವಾಗ ನಮ್ಮ ಮನೆಯಲ್ಲಿ ಕೆನೆನೂ ಹಾಲು ಸಮೇತ ಐತೆ, ಕೆನೆ ಸಮೇತ ಹಾಲು ಅದೊಂದು ಲೋಟ ಹಾಕ್ಕೊಂಡಿದ್ದೀನಿ. ಅಂದರೆ ರುಚಿ ಭಾಳ ಸಖತ್ತಾಗಿ ಬರುತ್ತೆ ಅಂತ. ನೋಡಿ, ಎಲ್ಲ ಈಗ ಮಿಕ್ಸ್ ಆಯ್ತಲ್ವಾ? ಈಗ ಇದಕ್ಕೆ ನಾವೇನು ಮಾವಿನ ಹಣ್ಣು ರುಬ್ಕೊಂಡು ಇಟ್ಕೊಂಡಿದ್ವಲ್ಲ, ಇಷ್ಟು ಮಾವಿನ ಹಣ್ಣು ಇದಕ್ಕೆ ಹಾಕ್ಕೊಳ್ಳೋಣ. ಹಾಕ್ಕೊಂಬಿಟ್ಟು ಚೆನ್ನಾಗಿ ಎಲ್ಲನೂ ಒಂದೇ ಸಮ ಮಿಕ್ಸ್ ಮಾಡ್ಕೊಂಡು ಇದಕ್ಕೀಗ ನಮ್ಮ ಮನೆಯಲ್ಲಿ ಗೋಡಂಬಿ ಇರಲಿಲ್ಲ, ಬರೀ ಬಾದಾಮಿ ಇದ್ದು. ಬಾದಾಮಿನ ಎಣ್ಣೆಯಲ್ಲೋ ತುಪ್ಪದಲ್ಲೋ ಕರೆದು ಗೋಡಂಬಿ ಬಾದಾಮಿ ಹಾಕ್ಕೊಳ್ಳಿ. ಈ ವಿಡಿಯೋ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಫೇಸ್ಬುಕ್ನಲ್ಲಿ ವೀರೇಶ್ ಮೇಘನಾ ಅಂತ ಇದೆ, ಅದನ್ನು ಫೇಸ್ಬುಕ್ ಫಾಲೋ ಮಾಡಿರಿ. ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ.